Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸುಮಾರು ಇವಾಗ ಟೈಮ್ ಬಂದು ಎಷ್ಟಾಗಿದೆ ಅಂತಂದರೆ, ಇವಾಗ ಟೈಮ್ ಬಂದು 10:35 ಆಗಿದೆ. ಎಕ್ಸಾಕ್ಟಾಗೆ ಟೈಮ್ ಹೇಳಬೇಕು ಅಂದರೆ 10:30 ಆಗಿದೆ. ಇವಾಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅರ್ಲಿ ಮಾರ್ನಿಂಗು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಹಾಗಾಗಿ ಇವಾಗ ಬಂದು ನಾನು ಅಡುಗೆ ಏನು ಮಾಡಿದ್ದೀನಿ ಅಂತಂದರೆ ಬನ್ನಿ ತೋರಿಸ್ತೀನಿ. ಚಪಾತಿ ಮಾಡಿದ್ದೀನಿ, ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೀನಿ ಇವತ್ತು ಬಂದು ತಿಂಡಿನ. ಇದನ್ನು ಆಲ್ರೆಡಿ ನಾನು ನಿಮ್ಮ ಜೊತೆ ಮಸ್ತಾಗಿ ಶೇರ್ ಮಾಡಿರೋದ್ರಿಂದ ನಾನು ತೋರಿಸ್ಲಿಲ್ಲ ಅಷ್ಟೇ. ಇದನ್ನು ತೋರಿಸ್ಲೇಬೇಕು ಅನ್ನೋಂಥದ್ದು ಏನಿಲ್ಲ. ಹಂಗಾಗಿ ನಾನು ಇದನ್ನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡಿಲ್ಲ. ಆಲ್ರೆಡಿ ಹಾಕಿದ್ದೀನಿ, ಬೀಟ್ರೋಟ್ ಪಲ್ಯ ಚಪಾತಿ ಮಾಡಿ ಹಾಕಿದ್ದೀನಿ. ಹಂಗಾಗಿ ಇವಾಗ ನನ್ನ ಮಗಳಿಗೆ ಊಟಕ್ಕೆ ಸರ್ವ್ ಮಾಡ್ಕೊಡ್ಬೇಕು, ಊಟಕ್ಕೆ ಇಟ್ಕೊಡ್ಬೇಕು.
ಚಪಾತಿ ಜೊತೆ ಬೀಟ್ರೋಟ್ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಹೇಳಬೇಕು ಅಂತಂದರೆ ಇದಕ್ಕೆ ನಾನು ಕಡಲೆಬೇಳೆ ಹಾಕಿದರೆ ನನಗೆ ತುಂಬ ಇಷ್ಟ ಆಗ್ತಿತ್ತು. ಪರ್ಟಿಕ್ಯುಲರಾಗಿ ಇದಕ್ಕೆ ಕಡಲೆಬೇಳೆ ಒಂದು ಮಿಸ್ ಆಯಿತು ನನಗೆ. ಬೀಟ್ರೋಟ್ ಪಲ್ಯಕ್ಕೆ ಕಡಲೆಬೇಳೆ ಅಂತಂದರೆ ತುಂಬ ಇಷ್ಟ ಆಗುತ್ತೆ ಇದ್ದರೆ ಜೊತೆಗೆ.
ತಗೋ ಊಟ ಮಾಡು. ಅಲ್ಲಿಡ್ಲಾ?
ಬಟ್ ಆದರೆ ಇವತ್ತು ಎಲ್ಲ ಪೂರ್ತಿ ಅತ್ತ ಖಾಲಿಯಾಗಿದ್ದರಿಂದ ನಾನು ಸ್ವಲ್ಪ ರೇಷನ್ನು ಎಲ್ಲ ತೊಗೊಂಡು ಬರೋದಕ್ಕೆ ಹೊರಗಡೆ ಹೋಗಿದ್ದೆ.
ಕೈ ತೊಳ್ಕೊಂಡು, ಕೈ ತೊಳ್ಕೊಂಡು ಊಟ ಮಾಡಾಯ್ತಾ?
Hi friends, welcome back to my channel. ನಾನು ಇವಾಗ ಮಧ್ಯಾಹ್ನದ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬಂದು ಟೈಮು 2:30. ನಾನು ಆಗಲೇ ನಾನು ಟೈಮ್ ಹೇಳ್ದಾಗ ಸುಮಾರು ಟೈಮು 10:30 ಆಗಿತ್ತು. ಅದಾದ ನಂತರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಹೊರಗಡೆ ಅಂಗಡಿ ಗ್ರೋಸರೀಸ್ ಎಲ್ಲ ಖಾಲಿಯಾಗಿತ್ತು, ಗ್ರೋಸರೀಸ್ ತರೋದಕ್ಕೆ ಹೋಗಿದ್ದೆ. ಅದೇನೋ ಪ್ಯಾಕು ಎಲ್ಲ ಇದನ್ನು ಬಾಕ್ಸಿಗೆಲ್ಲ ಹಾಕಿಲ್ಲ ನಾನು, ಹಂಗೆ ಚೀಲದಲ್ಲಿ ಇದೆ ನೋಡಿ, ಕಾಣುತ್ತೆ ಅಲ್ಲಿ. ಸ್ವಲ್ಪ ಮಟ್ಟಿಗೆ ತೊಗೊಂಬಂದೆ, ಫುಲ್ ಎಲ್ಲ ಖಾಲಿಯಾಗೋಗಿತ್ತು. ಒಂದು ತಿಂಗಳಿಗೆ ಬೇಕಾದಷ್ಟು ಏನು ಬೇಕೋ ಅದನ್ನೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಲೀಸ್ಟ್ ಮಾಡ್ಕೊಂಬಂದಿದ್ದೀನಿ. ನಾನು ಈ ಸಲ ಮಾಲಿಗೆ ಹೋಗಲಿಲ್ಲ, ಆದ ಕಾರಣ ಸ್ವಲ್ಪ ಇನ್ನೊಂದು ಬೇರೆ ಅಂಗಡಿಗೆ ಅಲ್ಲಿ ಹೋಗ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮಾತ್ರ ನಾನು ತೊಗೊಂಬರೋದಕ್ಕೆ ಹೋಗಿದ್ದೆ. ತೊಗೊಂಡು ಬಂದೆ. ಬಂದ ನಂತರ ತಿಂಡಿ ತಿಂದ ಆದ ನಂತರ ರಾತ್ರಿ ಏನಾಗಿದೆ ಅಂದರೆ ತುಂಬ ದೊಡ್ಡ ಕೆಲಸ, ಅದು ಹೇಳಿದ ದೊಡ್ಡ ಕತೆ. ಅದಕ್ಕಿಂತ ಮುಂಚೆ ನೋಡಿ ನಮ್ಮ ಕುಕ್ಕು ಅವರು ಸುಮ್ಮನೆ ಪಾಚಂಬಿಟ್ಟಿದ್ದಾರೆ. ಅವರು ಕೂಡ ಎದ್ದಿದ್ರು, ನಿದ್ದೆ ಮಾಡ್ತಿದ್ದಾರೆ. ಎಷ್ಟು ಗಂಟೆಗೆ? 11:30ಗೆ ಮಲ್ಕೊಂಡಿರೋದು, 2:30 ಆದರೂ ಎದ್ದಿಲ್ಲ ಅಂತ ನಿದ್ದೆ ಬಂದಿದೆ ಅಂದರೆ ರಾತ್ರಿ ಎಲ್ಲ ನಾವು ಎಷ್ಟು ನಿದ್ದೆ, ರಾತ್ರಿ ನಿದ್ದೆ ಹೆಂಗೆ ಎಕ್ಕೆ ಆಗಿತ್ತು ಅಂತ ನಿದ್ದೆನೇ ಬರ್ತಾ ಇಲ್ಲ ಇಬ್ಬರಿಗೂ ಫ್ರೆಂಡ್ಸ್. ಒಂದು ಸಲ ಯಾಕಂದರೆ ನೆನ್ನೆ ಮಧ್ಯಾಹ್ನ ಮಲ್ಕೊಂಡಿದ್ಲು ನನ್ನ ಮಗಳು ಕೂಡ ಮಲ್ಕೊಂಡಿದ್ಲು, ನಾನು ಕೂಡ ಮಲ್ಕೊಂಡಿದ್ದೆ. 1 ಅವರ್ ಮಲ್ಕೊಂಡಿದ್ದಕ್ಕೆ ಫುಲ್ಲು ರಾತ್ರಿ ಫುಲ್ಲು ನಿದ್ದೆನೇ ಇಲ್ಲ. ಹಾಗೆ ಹಿಂಗೆ ಹಂಗೆ ಹಂಗೆ ಒದ್ದಾಡ್ಕೊಂಡು ಕಡೆಗೆ 3, 3:30 ಆಗೋಯ್ತು. ನಾನು ಇನ್ನೇನು ವೀಡಿಯೋ ಎಡಿಟ್ ಅದು ಇದು ಅಂತೆಲ್ಲ ಇದಾಗಿ ಬಟ್ ಇಬ್ರಿಗೂ ರಾತ್ರಿ ಸರಿ ನಿದ್ದೆ ಆಗಲಿಲ್ಲ. ನಿನ್ನೆ ಮಧ್ಯಾಹ್ನ ಮಲ್ಕೊಂಡಿದ್ದ ಕಾರಣ ನೆನ್ನೆ ರಾತ್ರಿ ಸರಿ ನಿದ್ದೆ ಆಗೋದಕ್ಕೆ ಈಗ ತಿರ್ಗಾ ಮತ್ತೆ 11:30ಗೆ ಮಲ್ಕೊಂಡು 2:30ಗೆ ಎದ್ದಿದ್ದೀವಿ ಇಬ್ರು. ಇವಾಗ ಸ್ವಲ್ಪ ಟೀ ಏನಾದರೂ ಮಾಡಿ ನನ್ನ ಮಗಳಿಗೆ ಎಬ್ಬಿಸ್ಬೇಕು, ಅವಳಿಗೆ ಸ್ನಾನಕ್ಕೆ ಕಳಿಸ್ಬೇಕು. ನೋಡಿ ತಂದಿಟ್ಟಿದ್ದೀನಲ್ವ ಅದನ್ನು ರೇಷನು, ಅದನ್ನು ಬಾಕ್ಸ್ಗಳಿಗೆ ಫಿಲಪ್ ಮಾಡಬೇಕು. ನಾನು ಏನು ತೊಗೊಂಬಂದಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ಒಂದು ಆಯಿಲ್ ಐಟಮು ಮತ್ತು ರಂಗೋಲಿ ಪುಡಿ ಅದನ್ನು ಕೊಟ್ಟಿಲ್ಲ ಅವರು. ಕೆಂಪು ಮಣ್ಣು ಅಂತೇಳಿ ಅದನ್ನು ಕೊಟ್ಟಿಲ್ಲ. ಆಮೇಲೆ ಬರ್ರಿ ಗೋಡನಲ್ಲಿದೆ, ಅದನ್ನು ತೆಗೆದು ಇಟ್ಟಿರ್ತೀವಿ, ನೀವು ಈ ಕಡೆ ಬರ್ತೀರಲ್ಲ ಹಾಗೇನೆ ಇಸ್ಕೊಂಡು ಹೋಗಂತ್ರಿ ಅಂತ ಅಂದರು ಅಂಗಡಿಯವರು. ಇವಾಗ ಹೋಗಿ 2 ಪ್ಯಾಕೆಟ್ ಆಯಿಲು ಬಿಲ್ಲೆಲ್ಲ ಆಗಿದೆ, ಹೋಗಿ ಇಸ್ಕೊಂಬರ್ಬೇಕು. ಸುಮಾರು 1 ಗಂಟೆಗೆ ಬರ್ರಿ ಅಂತ ಹೇಳಿದರು. ನಾನು ಇವಾಗ 2:30 ಆದರೂ ಹೋಗಿಲ್ಲ. ಸಾಯಂಕಾಲ ಒಂದು ಟೈಮು ಏನಾದರೂ ಮನೆಗೆ ಹಾಲು, ಟೀ ಪುಡಿ, ಸಕ್ಕರೆ, ಬೆಳಗ್ಗೆಗೆ ಏನಾದರೂ ತಿಂಡಿಗೆ ಬೇಗ ಮಾಡೋಂಥದ್ದಕ್ಕೆ ಅರ್ಜೆಂಟ್ ಹೋಗೋಕ್ಕಾಗಿರೋದಿಲ್ಲ, ಹಾಗಾಗಿ ಏನಾದರೂ ಬೇಕಾಗಿರುತ್ತೆ. ಆ ಟೈಮಲ್ಲಿ ನಾನು ತಕ್ಷಣಕ್ಕೆ ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗಿ ತರೋದಕ್ಕೆ ಆಗುತ್ತೋ ಇಲ್ಲೋ, ಇನ್ನು ಗೇಟಿನ ಬಾಗಿಲು ಬೀಗ ಹಾಕಿರುತ್ತೆ. ಅಂಥ ಟೈಮಲ್ಲಿ ಹಾಲು ಏನಾದರೂ ಬೇಕಾಗಿರುತ್ತೆ ಅಂತ ಒನ್ ಟೈಮ್ ಸಾಯಂಕಾಲ ಒನ್ ಟೈಮ್ ಏನಾದರೂ ನೆನೆಸ್ಕೊಂಡು ಏನಿದೆ ಇಲ್ಲ ನಾನು ನೋಡ್ಕೊಂಡು ಹೋಗಿ ತಗೊಂಡು ಬರ್ತೀನಿ ನಾನು ಹೋಗಿ ಡೈಲಿ ಪ್ರತಿದಿನ. ಹಾಗೆ ಸಾಯಂಕಾಲ ಹೋಗ್ತೀರಲ್ವ ಅಂದವೇ ಇಸ್ಕೊಂಡು ಬರೋಣ 2 litre oil, Sun Pure oil blue colour packet ಬರುತ್ತಲ್ಲ ಫ್ರೆಂಡ್ಸ್, ಅದೇ ಬೇಕು ಅಂತಂದೆ. ಹೌದು, ಅದು ಫಾರ್ಚೂನ್ ಇದೆ, ಅದಿದೆ ಇದಿದೆ ಅಂದರು. ನಮ್ಮ ಮನೆಗೆ ಬೇಡ, ನಾವು ಒಂದೇ ಥರದ್ದು ಯೂಸ್ ಮಾಡ್ತಾಯಿದ್ದೀವಿ, ಅದು ಇದು ಏನಕ್ಕೆ ನಮ್ಗೆ ಇಷ್ಟ ಆಗಲ್ಲ, ಮತ್ತು ಅದನ್ನ ಒಗ್ಗಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಬೇಡ ನಮ್ಗೆ ಗೋಲ್ಡ್ ವಿನ್ನರು ಇನ್ನೊಂದು ಮತ್ತೊಂದು ಅದೇ ಅದು ಬೇಡ, ಎಲ್ಲ ಒಂದೇ ಆಗಿದ್ರು ಕೂಡ ಬ್ರ್ಯಾಂಡ್ ನೇಮ್ ಚೇಂಜ್ ಇರುತ್ತೆ, ಆದರೂ ಕೂಡ ಬೇಡ ಅಂತಂದೆ. ನಮಗೆ ಸನ್ ಪ್ಯೂರ್ ಆಯಿಲೇ ತರಿಸ್ಕೊಡಿ ಅಂತಂದೆ. ಅವರು ಬೇರೆ ಕಡೆಗೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲೆಲ್ಲ ಫೋನ್ ಮಾಡಿ ಇದೆಯಾ ಇದೆಯಾ ಅಂತ ಕೇಳ್ತಾಯಿದ್ರು. ಅದಕ್ಕೆ ಮಧ್ಯಾಹ್ನ ಇನ್ನೊಂದು ಗಂಟೆ ಬಿಟ್ಟು ಬರ್ರಿ, ಇಲ್ಲ 1 ಗಂಟೆ ಅಷ್ಟೊತ್ತಿಗೆ ಬರ್ರಿ, ಮಧ್ಯಾಹ್ನ 1 ಗಂಟೆಗೆ ಬರ್ರಿ ಅಂತ ಹೇಳಿದರು. ನನಗೆ ಈಗ 2:30 3 ಗಂಟೆ ಆದರೂ ಹೋಗೋಕ್ಕಾಗಿಲ್ಲ. ಅಂದವೆ ಸಾಯಂಕಾಲ ಏನಾದರೂ ಒಂದು ಐಟಮ್ ಏನಾದರೂ ಒಂದು ಇರೋದಿಲ್ಲ ನೋಡಿ, ಅದನ್ನೆಲ್ಲ ನಾನು ಸರ್ಚ್ ಮಾಡ್ಕೊಂಡು ಒಂದು ಸಲ ಹೋಗ್ಬಿಟ್ಟು ಮನೆಗೆ ಏನಿದೆ ಇಲ್ಲ, ಬೆಳಗ್ಗೆಗೆ ಏನು ಬೇಕು ಇವಾಗ ಏನು ಬೇಕು ಅನ್ನೋದು ನೋಡ್ಕೊಂಡೋಗಿ ತಗೊಂಡು ಬರ್ತೀನಿ. ಒಂದು ಸಲ ಒಂದು ರೌಂಡು ಏನಾದರೂ ಬೇಕಿದ್ದರೆ ತೊಗೊಂಡು ಬರೋದಕ್ಕೆ ಹೋಗ್ತೀನಿ. ಹಂಗೆ ಅಂದವೆ ಬರ್ತಾ ಆ ಆಯಿಲು ಮತ್ತು ಕೆಂಪು ಮಣ್ಣನ್ನು ತೊಗೊಂಡು ಬರೋಣ ಅಂತ ಹಾಗೆ ನೆಗ್ಲೆಕ್ಟ್ ಮಾಡಿದೆ. ಈಗ ಹೋಗಬೇಕು ಸಾಯಂಕಾಲ. ಇವತ್ತು ಬಟ್ಟೆ ತೊಳೆಯೋದಿತ್ತು ಪ್ರೋಗ್ರಾಮು. ಇವತ್ತು ಫುಲ್ಲು ನಿದ್ದೆ ಮಾಡಿದ್ವಿ ಒಂದೇ ಸಮನೆ ಫ್ರೆಂಡ್ಸ್. ಹೆಂಗೆ ಅಂತಂದರೆ ಒಂದೇ ಸಮನೆ ನೋಡಿ, ನಾನು ಎದ್ನ, ನನಗೆ 2 ಗಂಟೆಗೆ ಎಚ್ಚರಿಕೆ ಆಯಿತು. ಇಲ್ಲಿ ಕರೆಕ್ಟಾಗಿ 2:52ಕ್ಕೆ ಎಚ್ಚರಿಕೆ, 1:52ಕ್ಕೆ ಎಚ್ಚರಿಕೆ ಆಯಿತು ನನಗೆ. ನನ್ನ ಮಗಳು ನಿದ್ದೆ ಚೆನ್ನಾಗಿ ನಿದ್ದೆ ಮಾಡ್ತಾಯಿತ್ತು ಪಾಪ. ಅದು ಅವಳು ಹೆಂಗೆ ಅಂದರೆ ಅವಳು ಸ್ವಲ್ಪ ಮಲ್ಕೊಂಡಿದ್ಲು. ನಂದು ಯಾವುದೋ ಒಂದು ಏನೋ ಒಂದು, ನಾನು ಬೆಳಿಗ್ಗೆ ಬೇಗ ಎದ್ದೆ ಅಂತ ಹೇಳ್ಬಿಟ್ಟು ಅವಳು ಎದ್ದು ಕೂತ್ಕೊಂಡ್ಬಿಟ್ಲು. 5 ಗಂಟೆಗೆ ಎದ್ಬಿಟ್ಲು, ನಿದ್ದೆನೂ ಹೋಯ್ತು ಪಾಪ. ಅವಳು ರಾತ್ರಿ ಎಲ್ಲನೂ ಕೂಡ ಅವಳು ನನಗೆ ಮಧ್ಯಾಹ್ನ ನಿದ್ದೆ ಮಾಡಿದ್ಲು ಅಂದರೆ ರಾತ್ರಿ ಎಲ್ಲ ಅವಳಿಗೆ ನಿದ್ದೆ ಬರದೆ ಮೊಬೈಲ್ ನೋಡ್ಕೊಂಡು ಕೂತಿರ್ತಾಳೆ, ಹಿಂಗಾಗ್ಬಿಟ್ಟಿತ್ತು. ನಾನು ಯಾವುದೋ ಒಂದು ಕೆಲಸ ಅದು ಇದು ಅಂತ ಹೇಳ್ಬಿಟ್ಟು 5 ಗಂಟೆಗೆ ಎದ್ದೆ, ಮತ್ತು ಅವಳಿಗೆ ನಿದ್ದೆನೇ ಹೋಯ್ತು. ಅವಳಿಗೆ 4 ಗಂಟೆ ಸುಮಾರಿಗೆ 4, 4:30ಗೆ ಮಲ್ಕೊಂಡಿದ್ಲು, ಮತ್ತು ತಿರ್ಗಿ 5 ಗಂಟೆ ಸುಮಾರಿಗೆ ಎದ್ಬಿಟ್ಲು. ಇವಾಗ ಅವಳಿಗೂ ನಿದ್ದೆ ಸರಿಗಾಗಿಲ್ಲ ಪಾಪ, ಮಲ್ಕೊಂಡಿದ್ಲು 11:30ಗೆ ಮಲ್ಕೊಂಡಿದ್ದವಳು 2:30 ಅದು ಎಚ್ಚರಿಕೆ ಇನ್ನೂ ಇರಲಿಲ್ಲ. ಅವಳು ಇನ್ನೂ 1 ಗಂಟೆ ಮಲ್ಕೊಂಡವಳು. ನಾನು ಏನು ಮಾಡಿದೆ, ಎದ್ದೆ. ಹಿಂಗೆ ಮಲ್ಕೊಂಡ್ರೆ ಕೆಲಸಗಳು ಪೆಂಡಿಂಗ್ ಉಳ್ಕೊತವೆ, ಇನ್ನೊಂದು ವ್ಲಾಗ್ ಬೇರೆ ಮಾಡಬೇಕು, ಮತ್ತು ಇನ್ನು ಬಟ್ಟೆ ಬೇರೆ ತೊಳೆಯೋದಿತ್ತು. ಇವತ್ತು ಬಟ್ಟೆ ತೊಳೆಯೋಣ ಅಂತ ಅಂದ್ಕೊಂಡಿದ್ದೆ, ಬಟ್ಟೆ ತೊಳೆಯೋದಕ್ಕೂ ಆಗಲಿಲ್ಲ. ಕೆಲಸ ಜಾಸ್ತಿ ಇದ್ದಾವೆ ನೋಡಿ. ರೇಷನ್ ಜೋಡಿಸ್ಬೇಕು ಸಾಯಂಕಾಲಕ್ಕೆ, ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಬೇಕು, ಮತ್ತು ಆ ಕಡೆ ಅಂಗಡಿಗೆ ಹೋಗ್ಬಿಟ್ಟು ಆಯಿಲ್ ತರೋದಕ್ಕೆ ಹೇಳಿದೆ, ಆಯಿಲ್ನ ತಂದಿರ್ತಾರೆ, ಅದನ್ನ ಇಸ್ಕೊಂಬರ್ಬೇಕು.
ಎಷ್ಟೋ ಕೆಲಸಗಳಿರ್ತವೆ ನನಗೆ, ಮಲ್ಕೊಂಡ್ರೆ ಹೆಂಗೆ ಅಂತ ನಾನು ಮೆಲ್ಲಕ್ಕೆ ಎದ್ದರೆ ನನ್ನ ಮಗಳು ಎದ್ದು ಕೂತ್ ಬಿಡ್ತಾಳೆ. ಅವಳು ಏನು ಕೆಲಸ ಮಾಡ್ತಾಳೆ ಎಲ್ಲ ಗೊತ್ತಿಲ್ಲ, ಕಣ್ಣು ಬಿಟ್ಕೊಂಡು ಪಿಲಿ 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 ಅವಳು ಎದ್ದು ಕೂತ್ಕೊಂಡ್ಬಿಡ್ತಾಳೆ. ನಾನು ಮಲ್ಕೊಂಡಿದ್ದೆ, ಅವಳು ಸುಮ್ಮನೆ ಮಲ್ಕೊಂಡಿರ್ತಾಳೆ. ಹಂಗಾಗಿ ನಾನು 2 ಗಂಟೆಗೆ ಎಚ್ಚರಿಕೆ ಆಯಿತು ಮಧ್ಯಾಹ್ನ. ನಾನು ಇನ್ನೂ ಒಂದು ಅರ್ಧ ಗಂಟೆ ನೋಡಿದೆ, ನಾನು ಎದ್ದು ಬಿಟ್ಟರೆ ಅವಳು ಎದ್ದು ಬಿಡ್ತಾಳೆ. ಪಾಪ ಅವಳು ರಾತ್ರಿ ಎಲ್ಲ ನಿದ್ದೆ ಸರಿಯಾಗಿ ಆಗಿಲ್ಲ, ಎದ್ದು ಒದ್ದಾಡ್ತಾ ಇದ್ಲು. ನಿದ್ದೆ ಮಧ್ಯಾಹ್ನ ತೊಳೆದು ಮಲ್ಕೊಂಡ್ಲು ಅಂದರೆ ರಾತ್ರಿ ತೊಳೆದು ಸ್ವಲ್ಪ ನಿದ್ದೆ ಕೆಡ್ತು ಅಂತಲೇ ಅರ್ಥ. ನೆನ್ನೆ ಮಧ್ಯಾಹ್ನ ಮಲ್ಕೊಂಡ್ಲು, ಇವತ್ತು ನೆನ್ನೆ ಮಧ್ಯಾಹ್ನ ಮಲ್ಕೊಂಡ್ಲು, ನೆನ್ನೆ ರಾತ್ರಿ ಸ್ವಲ್ಪ ನಿದ್ದೆ ಹಂಗೆ ಹಿಂಗೆ ಆಯಿತು. ಮತ್ತು ನಾನು ಬೇಗ ಎದ್ದೆ ಅಂತ ಇವಳು ಬೇಗ ಎದ್ಲು. ಮತ್ತು ತಿರ್ಗಾ ನಿದ್ದೆ ಆಗಿಲ್ಲ ಪಾಪ ಅವಳಿಗೆ, ಇವತ್ತೆಲ್ಲ ಸಪ್ಪಗಿದ್ಲು, ಮಲ್ಕೊಂಡಿದ್ಲು. ಇನ್ನೂ ಒಂದು ಗಂಟೆ ಮಲ್ಕೊಂಡಳು. ನಾನು ಮಲ್ಕೊಂಡ್ರೆ ಎಲ್ಲ ಕೆಲಸಗಳು ಹಾಗೆ ಪೆಂಡಿಂಗ್ ಉಳ್ಕೊಂಬಿಡ್ತವೆ. ಇನ್ನು ನಾನು ನೆಲ ತೊಳೆದಿಲ್ಲ ಹೇಳ್ಬೇಕು ಅಂದರೆ. ನಾನು ಇವತ್ತು ಬರೀ ತಿಂಡಿ ಮಾಡಿದ್ದಾಯಿತು, ರೇಷನ್ ತಂದಿದ್ದಾಯಿತು, ರಾತ್ರಿಗೆಲ್ಲ ಸರಿಗೆ ನಮಗೆ ಅದೊಂದು ಮೊಬೈಲಿಂದ ಏನೋ ಒಂದು ಎಡಿಟ್ ಮಾಡ್ಕೊಂಡು ಅದು ಮಾಡ್ಕೊಂಡು ರಾತ್ರಿ ಪೂರ್ತಿ ನಿದ್ದೆನೂ ಕೂಡ ನಾನು ಸರಿಯಾಗಿ ಮಾಡಲಿಲ್ಲ. ಇವಳು ಕೂಡ ಹಂಗೇನೆ. ಹಿಂಗಾಗಿ ನಾವು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಮಲ್ಕೊಂಡ್ರೆ 11:30 ಮಲ್ಕೊಂಡಿದ್ದು, ನಾವು 2 ಗಂಟೆಗೆ ಎದ್ದಿದ್ದೀನಿ. 1:52 ಆಗಿತ್ತು. ಹೀಗೆ ಇವಳು ಮರೆ ಮಾಚಿ ನಾನು ಎದ್ದು ಬಂದೆ. ಒಂದು ಸ್ವಲ್ಪ ಏನಾದ್ರು ಕೆಲಸ ಮಾಡ್ಕೊಂಡ್ರೆ ಅವಳು ನಿದ್ದೆ ಮಾಡೋದಿಲ್ಲ, ಅವಳು ಎದ್ದು ಅವಳು ಕೂತ್ಕೊಂತಾಳೆ. ಅವಳಿಗೋಸ್ಕರ ಇನ್ನೊಂದು ಅರ್ಧ ಗಂಟೆ ಎಕ್ಸ್ಟ್ರಾ ಮಲ್ಕೊಂಡಿದ್ದೆ.
ಇಲ್ಲಿ ಸೊಸೈಟಿಯಲ್ಲಿ ವೆರೈಟಿ ವೆರೈಟಿ ಥರದ್ದು ಒಂದು ಅಕ್ಕಿ ಕೊಡ್ತಾ ಇರ್ತಾರೆ. ಈ ಸಲ ಹೆಂಗಾಗಿದೆ ಅಂದರೆ ನೋಡೋದಕ್ಕೆ ಅಕ್ಕಿ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ನೋಡೋದಕ್ಕೆ ಬ್ಯೂಟಿಫುಲ್ಲಾಗಿ ಏನು ಇಷ್ಟು ಪಳಪಳ ಅಂತಿದ್ದಾವೆ ಅಕ್ಕಿಗಳು ಅನ್ನೋ ಥರ, ಅಕ್ಕಿ ಅನ್ನೋ ಥರ ಇತ್ತು. ಮತ್ತು ತಿರ್ಗಿ ಅನ್ನ ಕೂಡ ಮಾಡಿದ್ರು ಅಷ್ಟೇ ಉದ್ದುದ್ರಾಗಿ ಚೆನ್ನಾಗೂ ಕೂಡ ಆಗ್ತಿತ್ತು.
ಅನ್ನ ಅದು ಸ್ವಲ್ಪ ದಿಂಡು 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 ಜಾಸ್ತಿ ದಿಂಡು ಐತೆ. ಒಂದು ವಿಷಲಿಗೂ ಕೂಗಿಸಿದ್ರೆ ಅದು ಕೂಗೋದಿಲ್ಲ. ಸ್ವಲ್ಪ ನೀರು ಜಾಸ್ತಿ ಹಾಕಬೇಕು. ನೀರು ಜಾಸ್ತಿ ಹಾಕಿದರೆ ಸ್ವಲ್ಪ ಚೆನ್ನಾಗೇ ಒಂದು ಎರಡು ವಿಷಲ್ ಬೇಯಿಸಬೇಕು. ಎರಡು ವಿಷಲ್ ಬೇರೆ ಎಲ್ಲ ಅನ್ನ, ಸೋನಾ ಮಸೂರಿ ಅನ್ನ ಅಥವಾ ಬೇರೆ ಇನ್ನೂ ಬೇರೆ ಸೊಸೈಟಿ ಅಕ್ಕಿ ಅನ್ನ ಕೆಲವೊಂದು ಚೆನ್ನಾಗಿರೋದು ಬರುತ್ತೆ, ಅದು ತುಂಬ ರಾಗಿ ಕಾಳು ಇರುತ್ತೆ. ಆ ರಾಗಿ ಕಾಳು ಇದ್ದಂಥ ಒಂದು ಅಕ್ಕಿ ಚೆನ್ನಾಗಿ ಒಂದು ವಿಷಲ್ಗೆ ಚೆನ್ನಾಗಿ ಆಗ್ಬಿಡುತ್ತೆ, ಅನ್ನ ಊಟ ಮಾಡ್ಬೋದು. ಇದು ತುಂಬ ಅಕ್ಕಿ ಅಕ್ಕಿ ಉದುದ್ರಾಗುತ್ತೆ, ನೋಡೋಕ್ಕೂ ಚೆನ್ನಾಗೈತೆ ಅಕ್ಕಿ, ಉದುದ್ರಾಗುತ್ತೆ. ಬಟ್ ಅದೇ ಒಂದು ವಿಷಲ್ ಕೂಗಿಸಿ ನಾನು ಆ ವಿಷಲ್ ತೆಗ್ದಿಲ್ಲ, ಆ ವಿಷಲ್ ಅಲ್ಲೇ ಅದರಲ್ಲೇ ಬಿಟ್ಟು ಗಾಳಿ ಹಂಗೆ ಬಿಟ್ಟಿದ್ದೀನಿ. ಅಳ್ಕೊಳ್ಳಿ ಅಂದರೆ ಅನ್ನ ಅಳ್ಕೊಂಡಿಲ್ಲ. ಈ ಥರ ಅನ್ನ ಒಂದು ಎಡವಟ್ಟಾಯಿತು. ಬರೀ ಚಪಾತಿ ಪಲ್ಯ ತಿಂದ್ವಿ. ನಾನು ಸ್ವಲ್ಪ ಸ್ವಲ್ಪ ಅನ್ನ ಇಟ್ಕೊಂಡಿದ್ದೆ ಅಂತ ಅದನ್ನೇ ಊಟ ಮಾಡಿದೆ. ಪಾಪ ಅವಳಿಗೆ ಹೊಟ್ಟೆ ಹಶ್ವಾಗಿದೆ ಇವಾಗ. ಬರೀ ಚಪಾತಿ ಪಲ್ಯ ತಿಂದಳು. ಮೊದಲೇ ಅವಳು ನನ್ನ ಮಗಳಿಗೆ ರೈಸ್ ಐಟಮ್ ಊಟ ಮಾಡಿದ್ರೆ ಅವಳಿಗೆ ಸಮಾಧಾನ ಅಂತಂದರೆ ಬರೀ ಚಪಾತಿ ಪಲ್ಯ. ಅದರಲ್ಲೂ ಅವಳಿಗೆ ಇಷ್ಟ ಬೀಟ್ರೂಟ್ ಪಲ್ಯ ಅಂದರೆ ಸ್ವಲ್ಪ ಅದೇನೋ ಹಂಗೆ ಓಕೆ. ಇವಾಗ ಸದ್ಯಕ್ಕೆ ಹೋಗ್ಬಿಟ್ಟು ಬೇಗ ಏನಾದರೂ ಅಡುಗೆ ಮಾಡಬೇಕು. ಈಗ ಟೀ ಮಾಡಿ ಸ್ವಲ್ಪ ಅವಳಿಗೆ ಕೊಟ್ಟರೆ ಸ್ವಲ್ಪ ಹೊಟ್ಟೆ ಹಶ್ವಾಗಿರುತ್ತೆ. ಮಧ್ಯಾಹ್ನ ಆಗಿದೆ ಅಲ್ವಾ. ಬೆಳಗ್ಗೆ ಊಟ ಮಾಡಿದ್ದು 10:30 ಹಂಗೆ ಊಟ ತಿಂಡಿ ತಿಂದಿದ್ದವಳು ನನ್ನ ಮಗಳು. ಬೆಳಿಗ್ಗೆ 10:30 ಹಂಗೆ ತಿಂಡಿ ತಿಂದಿದ್ದು. ಇವಾಗ ನಾನು ಸ್ವಲ್ಪ ಟೀ ಮಾಡಿ ಅವಳಿಗೆ ಒಂದೆರಡು ಬಿಸ್ಕೆಟ್ ಕೊಟ್ಟು ನಾನು ಈ ಗ್ರೋಸರೀಸ್ನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ನಾನು ಸಾಯಂಕಾಲ ಮತ್ತು ಸುಮಾರು 5, 5:30 ಹಂಗೆ ಹೋಗ್ಬಿಟ್ಟು ಅದು ಏನಿದೆ ಮನೇಲಿ ಏನಿದೆ ಇಲ್ಲ, ಹಾಲು ಅಥವಾ ಏನಾದರೂ ಬೇಕಾಗಿರುತ್ತೆ ಅದು ನೋಡ್ಕೊಂಡ್ಬಿಟ್ಟು ಹಂಗೆ ಬರಬೇಕಾದ್ರೆ ಆಯಿಲ್ ತೊಗೊಂಡು ಮತ್ತು ಕೆಂಪು ಮಣ್ಣು, ಅದೇ ರಂಗೋಲಿ ಜೊತೆಗೆ ಹಾಕ್ತಾರಲ್ಲ ಆ ಕೆಂಪು ಮಣ್ಣು, ಅದನ್ನು ತೊಗೊಂಡು ಬರಬೇಕು. ಅಷ್ಟೊತ್ತಿಗೆ ಸ್ನಾನನೂ ಆಗಬೇಕು. ಇವತ್ತು ಬಟ್ಟೆ ತೊಳೆಯೋಣ ಅಂದರೆ ಯಾವ ಬಟ್ಟೆ ತೊಳೆಯೋದು ಆಗಿಲ್ಲ.
ಬಟ್ಟೆ ತೊಳೆಯೋದಕ್ಕೆ ಇನ್ನೇನು ಆಗಲಿಲ್ಲ. ಇವತ್ತು ಬೇರೆ ನನಗೆ ಆಗಲಿಲ್ಲ. ಏನಕ್ಕೆ ಅಂದರೆ ಮಂತ್ಲಿ ಪ್ರಾಬ್ಲಮಿಂದ ಆಗಲಿಲ್ಲ. ನನಗೆ ತುಂಬ ಕಿಬ್ಬೊಟ್ಟೆ ಯಾಕೋ ನೋಯ್ತಾ ಇತ್ತು, ಹೊಟ್ಟೆ ನೋವು ಬಂದಿತ್ತು ನನಗೆ ಸ್ವಲ್ಪ ಜಾಸ್ತಿ. ಹಂಗಾಗಿ ನನಗೆ ಈ ಬಟ್ಟೆನ ಹ್ಯಾಂಡ್ ವಾಶ್ ಮಾಡೋಣ ಅಂದ್ಕೊಂಡೆ, ಅಲ್ಲಿ ಹೋಗಿ ಕೂತ್ಕೊಂಡು ನನ್ನ ಕೈಲಿ ಆಗಲಿಲ್ಲ. ತುಂಬ ಒಂಥರ ಆಯಾಸ, ಸುಸ್ತು, ಸೊಂಟ ನೋವು ಅದೆಲ್ಲ ಇದ್ದಿದ್ದರಿಂದ ಇವತ್ತು ಆಗಲಿಲ್ಲ. ನಿನ್ನೆನೇ ತೊಳಿಬೇಕಾಗಿತ್ತು, ಇವತ್ತು ಮಿಸ್ ಆಯಿತು. ನಾಳೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗೇ ತೊಳೆದ್ಬಿಡ್ತೀನಿ ಬೇಗ. ಇವಾಗೇನಿದ್ರು ಬೇಗ ಸ್ನಾನ ಮಾಡ್ಕೊಂಡು ಮನೆಗೆ ಏನೋ ಸ್ವಲ್ಪ ನೆಲ ತೊಳೆದಿಲ್ಲ, ಕಸ ಗುಡಿಸಿ ನೆಲ ತೊಳೆದು ಸಾಂಬಾರು ಮಾಡಿ ಅಂಗಡಿಗೆ ಹೋಗಿ ಬಂದು ನನ್ನ ಮಗಳಿಗೂ ಹೊಟ್ಟೆ ಹಶ್ವಾಗಿರುತ್ತೆ. ಇವಾಗ ಅವಳಿಗೆ ಏನಾದರೂ ಸ್ವಲ್ಪ ಸಾಂಬಾರು ಮಾಡಿ ಅನ್ನ ಮಾಡಿಕೊಟ್ಟು ಊಟಕ್ಕೆ ಹಾಕ್ಕೊಟ್ಟು ಅವಳಿಗೆ ಇಷ್ಟು ಕೆಲಸ ಪೆಂಡಿಂಗ್ ಇದೆ, ರೇಷನೆಲ್ಲ ಎತ್ತಿಕ್ಬೇಕು. ಇವಾಗ ನಾನು ಟೀ ಮಾಡ್ತೀನಿ. ಟೀ ಮಾಡಿ ನನ್ನ ಮಗಳಿಗೆ ಕೊಟ್ಬಿಟ್ಟು ಬೇಗ ನನ್ನ ಮಗಳಿಗೂ ಸ್ನಾನಕ್ಕೆ ಕಳಿಸಿ ನಾನು ಕೂಡ ನೆಲ ತೊಳೆದು ಸ್ನಾನ ಮಾಡಬೇಕು ಫ್ರೆಂಡ್ಸ್. ಓಕೆ, ಮತ್ತೆ ಸಿಗ್ತೀನಿ, ಬಾಯ್. ಟೀ ಕುಡಿದ ತಕ್ಷಣ ಹೊಟ್ಟೆ ಏನು ತುಂಬಿಡೋದಿಲ್ಲ, ಬಟ್ ಆದರೆ ಈಗ ಒಂದು ಹಶ್ವಿಗೆ ನೀಗ್ಸೋಂಥದ್ದು ಸದ್ಯಕ್ಕೆ ಮಟ್ಟಿಗೆ ಟೀ. ಹಂಗಾಗಿ ನಾನು ಟೀನ ಮಾಡ್ತಾಯಿದ್ದೀನಿ. ನನ್ನ ಮಗಳು ಕೂಡ ಪಾಪ ಬೆಳಿಗ್ಗೆ ಅವಳು ಅನ್ನ ಸರಿಗಾಗಿಲ್ಲ ಅನ್ನೋ ಒಂದು ಕಾರಣಕ್ಕೆ ಬರೀ ಚಪಾತಿ ಮತ್ತು 2 ಚಪಾತಿ ಪಲ್ಯ ಅಷ್ಟೇ ತಿಂದಳು. ನಾನು ಕೂಡ ಸ್ವಲ್ಪ ಟೇಸ್ಟ್ ಹೆಂಗಿದೆ, ಹೆಂಗೆ ಬೆಂದಿದೆ ಅಂತ ನೋಡೋದಕ್ಕೆ ಸ್ವಲ್ಪ ಇಟ್ಕೊಂಡು ಊಟ ಮಾಡಿದೆ.
ಹಾಂ, ಎದ್ದೇಳು. ಆರೈತು.
ಸ್ವಲ್ಪನೂ ಕೂಡ ಅನ್ನ ಚೆನ್ನಾಗಾಗಿರಲಿಲ್ಲ. ಅಕ್ಕಿ ಮಾತ್ರ ನೋಡೋಕೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಜಾಸ್ತಿ ನೀರಿಕ್ಬೇಕು, ಆ ಥರ ಸೊಸೈಟಿ ಅಕ್ಕಿ ಕೊಟ್ಬಿಟ್ಟಿದ್ದಾರೆ. ಉದುದ್ರಿಗೇನೋ ಪರವಾಗಿಲ್ಲ ಆಗುತ್ತೆ. ಈ ಒಂದು ವಿಷಲ್ಗೆ ಎಲ್ಲ ಅಕ್ಕಿ ಅನ್ನನೂ ಕೂಡ ಆಗುತ್ತೆ. ಮೀಡಿಯಮ್ ಸ್ವಲ್ಪ ಉರಿಯಲ್ಲಿ ಇಟ್ಟು ಅನ್ನ ಮಾಡಿದರೆ ಕುಕ್ಕರಲ್ಲಿ, ಇದು ಎಷ್ಟು 2 ವಿಷಲ್ ಕೂಗ್ಸಿದ್ರೂ ಅದರಲ್ಲೇ ಸ್ಟೀಮಲ್ಲೇ ಬಿಟ್ರೂ ಕೂಡ ಅನ್ನ ಸರಿಯಾಗಿ ಆಗ್ತಾಯಿಲ್ಲ. ಆ ಥರ ಅಕ್ಕಿ ಕೊಟ್ಬಿಟ್ಟಿದ್ದಾರೆ.
ಲೈಟ್ ಹಾಕ್ ಹಂಗೆ.
ಇದು ಒಂದೊಂದು ಸಲಕ್ಕೆ ಒಂದೊಂದು ಥರ ಆಗುತ್ತೆ. ಒಂದು ಸಲಕ್ಕೆ ಅರ್ಥ ಮಾಡ್ಕೊಳಕ್ಕೆ ಆಗೋದಿಲ್ಲ ಸೊಸೈಟಿ ಅಕ್ಕಿ. ಪ್ರತಿ ಸಲನೂ ನಾವು ಒಬ್ಸರ್ವ್ ಮಾಡ್ತಾ ಇರ್ಬೇಕು, ಇದು ಯಾವ ಥರ ಅಕ್ಕಿ, ಹೆಂಗಿದೆ, ಹೆಂಗೆ ಮಾಡಬೇಕು ಅನ್ನೋದು.
ಹೌದಕ್ಕ, ಬೇಡ.
ಇವಾಗ ಈ ಗ್ರೋಸರೀಸ್ ಎಲ್ಲ ತಂದಿದ್ನಲ್ವ, ಇಷ್ಟನ್ನೇ ನಾನು ತೊಗೊಂಬಂದಿದ್ದು. ಇಷ್ಟು ಎಲ್ಲ ಖಾಲಿಯಾಗಿತ್ತು. ಹಂಗಾಗ್ಬಿಟ್ಟು ಸೋಪು ಮತ್ತು ಸಬೀನಾ, ಸಕ್ಕರೆ ಮತ್ತು ಗರಂ ಮಸಾಲನೂ ಕೂಡ ಒಂದು ತೊಗೊಂಡೆ. ಕಡಲೆ ಇರಲಿಲ್ಲ, ಕಡಲೆ ಬೀಜ ಇರಲಿಲ್ಲ, ಇವೆಲ್ಲ, ಮತ್ತು ಜೀರಿಗೆ ಇರಲಿಲ್ಲ. ಮತ್ತು ನಾವು ಸಂತೂರ್ ಸೋಪ್ ತಗೊಂಡ್ರೆ 2 ತಗೊಂಡ್ರೆ ಒಂದು ಪೆನ್ ಫ್ರೀ ಕೊಡ್ತಾರಂತೆ. ಸುಮಾರಕ್ಕೆ ಒಂದು ಸ್ವಲ್ಪ ಏನೇನಿಲ್ವೋ ಇಂಪಾರ್ಟೆಂಟ್ ಎಲ್ಲ ಖಾಲಿ ಆಗಿದ್ದರಿಂದ, ಬೇಳೆ, ಕಡಲೆಬೇಳೆ ಎಲ್ಲ ಖಾಲಿ ಆಗಿದ್ದರಿಂದ ಇವತ್ತು ನಾನು ಬೀಟ್ರೋಟ್ಗೂ ಕೂಡ ಕಡಲೆಬೇಳೆ ಕೂಡ ಹಾಕಿಲ್ಲ. ನನಗೆ ಬೀಟ್ರೋಟ್ ಪಲ್ಯಕ್ಕೆ ಕಡಲೆಬೇಳೆ ಇದ್ದರೆ ತುಂಬ ಇಷ್ಟ ಆಗುತ್ತೆ.
ಪೆನ್ ಕೊಟ್ಟವ್ರೆ ಅಲ್ಲಿ ಫ್ರೀ.
ಒಂದೊಂದಲ್ಲೆಲ್ಲ ಸಿಗ್ತಾಯಿದ್ರೆ ಅಲ್ಲಿಗೂ ಕೂಡ ಕಡಲೆಬೇಳೆ ಒಂದು ಕಾಳು ಕೂಡ ಎಲ್ಲ ಹೋಗ್ಬಿಟ್ಟು ಇವತ್ತೆಲ್ಲ ತೊಗೊಂಬಂದೆ. ಮನೆಯೇ ತೊಗೊಂಬರ್ಬೇಕಾಗಿತ್ತು, ಆಗಲಿಲ್ಲ. ಲೀಸ್ಟ್ ಮಾಡಿ ಇಟ್ಟಿದ್ವಿ ನಿನ್ನೆ ದಿನ. ಇದಿಷ್ಟು ಖಾಲಿಯಾಗಿತ್ತು, ಇನ್ನೂ ಬೇಕಿತ್ತು. ಸದ್ಯಕ್ಕೆ ಮಟ್ಟಿಗೆ ಇಷ್ಟು ತೊಗೊಂಬಂದಿದ್ದೀನಿ. ಈ ಎಣ್ಣೆನೂ ಕೂಡ ಎಲ್ಲ ಖಾಲಿಯಾಗಿತ್ತು, ಕೊಬ್ಬರಿ ಎಣ್ಣೆ. ಇದು ಕೂಡ ಅಚ್ಚ ಬೆಲ್ಲ ಇರಲಿ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ ಅಂತೇಳಿ ತೊಗೊಂಬಂದಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ನಾನು ಮಳಕೆ ಹುಳ್ಳಿಕಾಳಿನ ಸಾಂಬಾರು ಮಾಡ್ತಾ ಇದ್ದೀನಿ. ಮಳಕೆ ಹುಳ್ಳಿಕಾಳಿನ ಹುಳಿ ಸಾಂಬಾರು ಮಾಡ್ತಾ ಇದ್ದೀನಿ. ಇವಾಗ ಅದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ.
ಇವಾಗ ಇಲ್ಲಿ ಒಂದು ನಾಲ್ಕು ಹಸಿರುಗಾಯಿ ತೊಗೊಂಡಿದ್ದೀನಿ. ನಮಗೆ ಸ್ವಲ್ಪ ಖಾರ ಅಂದರೆ ಇಷ್ಟ, ಹಂಗಾಗಿ ಒಂದು ಅರ್ಧದಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಮೂವರಿಗೆ ಆಗೋವಂಥ ಸಾಂಬಾರಿದು. ಇದು ಸ್ವಲ್ಪ ನಮ್ಮ ಕ್ವಾಂಟಿಟಿ ನೋಡಿಕೊಂಡು ಕಾಯಿ ತೊಗೋಬೋದು. ತಿಕ್ನೆಸ್ ಬೇಕು ಅನ್ನೋ ಅಂಥವ್ರು, ಗಟ್ಟಿಗೆ ಬೇಕು ಅನ್ನೋ ಅಂಥವ್ರು ಜಾಸ್ತಿ ತೊಗೊಳ್ಳಿ ಕಾಯಿ. ನಮಗೆ ಜಾಸ್ತಿ ಮಂದ ಬೇಡ ಅನ್ನೋಂಥವ್ರು ನೋಡ್ಕೊಂಡು ಕಮ್ಮಿನೇ ಹಾಕ್ಕೋಬೋದು. ಇಲ್ಲಾಂದರೆ ಕೆಲವರು ಕಡಲೆನೂ ಹಾಕ್ತಾರೆ. ನಾನು ಕೂಡ ಕೆಲವೊಮ್ಮೆ ಕಡಲೆನೇ ಹಾಕ್ತೀನಿ. ಕಾಯಿನ ಸ್ಕಿಟ್ ಮಾಡಿರ್ತೀನಿ, ಹಾಗೂ ಕೂಡ ಚೆನ್ನಾಗಾಗುತ್ತೆ. ಕಾಯಿ ಹಾಕದಿದ್ರು ಕೂಡ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಸ್ವಲ್ಪ ಸೋಂಪು, ಸ್ವಲ್ಪ ಚಕ್ಕೆ, ಸೋಂಪು ಮತ್ತು ಲವಂಗ ತಗೊಂಡಿದ್ದೀನಿ. ಒಂದು 7ರಿಂದ 8 ಲವಂಗ ತಗೊಂಡಿದ್ದೀನಿ, ಶುಂಠಿ ತಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 3 ಟೊಮೊಟೊ ತಗೊಂಡಿದ್ದೀನಿ, ಇಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಇದು ಜಾಸ್ತಿ ಅಂತ ನಿಮಗೆ ಅನಿಸ್ಬೋದು, ಬಟ್ ಆದರೆ ಇದು ಈ ಥರ ದಂಟು ಇದೆಯಲ್ವ, ಇದನ್ನೆಲ್ಲ ನಾನು ಪೀಸ್ ಪೀಸ್ ಮಾಡಿ ವೇಸ್ಟ್ ಮಾಡ್ದಂಗೆ ಇದನ್ನು ಕೂಡ ನಾನು ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಈ ಥರ ದಂಟು ಇದೆ ಅಲ್ವಾ, ಇದು ತೀರಾ ಬಲ್ತು ಇಲ್ಲ, ಸುಮ್ಮನೆ ಏನಕ್ಕೆ ಬಿಸಾಕೋದು ಅಂತ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಸಾಂಬಾರಿಗಲ್ವಾ, ಈ ಥರ ದಂಟು ಸಮೇತ ಹಾಕ್ತಾ ಇದ್ದೀನಿ. ಹಂಗಾಗಿ ಜಾಸ್ತಿ ಕ್ವಾಂಟಿಟಿ ಕಾಣ್ತಾ ಇದೆ. ಅಂಗಡಿಯಲ್ಲಿ ತೊಗೊಂಬಂದಿದ್ದಂಥದ್ದು ಇವತ್ತು ರೇಷನ್ ಅಂಗಡಿಯಲ್ಲಿ ತೊಗೊಂಬಂದಿದ್ದು. ಮತ್ತು ಸಾಂಬಾರು ಪುಡಿ ಕೊಡಿ, ಧನ್ಯ ಪುಡಿ ಕೊಡಿ, ಧನ್ಯದ ಪುಡಿ ಕೊಡಿ ಅಂತ ಕೇಳಿದ್ದಕ್ಕೆ ಅವ್ರು ಈ ಥರದ್ದು ಸಾಂಬಾರು ಪುಡಿ ಕೊಟ್ಟಿದ್ದಾರೆ. ನನ್ನ ಹತ್ರ ಬರೀ ಧನ್ಯದ ಪುಡಿ ಇಲ್ಲ, ಇದು ಸಾಂಬಾರು ಪುಡಿ ಇರೋದ್ರಿಂದ ಇದನ್ನು ಹಾಕಿ ನಾನು ಸಾಂಬಾರು ಮಾಡ್ತಾ ಇದ್ದೀನಿ ಇವತ್ತು. ಇದನ್ನೆಲ್ಲನೂ ನಾನು ಇದೆಲ್ಲದನ್ನು ನಾನು ಮಿಕ್ಸಿಗೆ ಹಾಕಿ ಸಿಗ್ತೀನಿ ಫ್ರೆಂಡ್ಸ್. ಓಕೆ,
ಇದು ಏನು ಕೆಲಸ ಆಗಿದೆ ಅಂತಂದರೆ, ನಾನು ಮನೇಲಿದ್ದಂಥ ಧನ್ಯದ ಒಂದು ಪೌಡ್ರು ಏನಿತ್ತಲ್ವ, ಆ ಕ್ವಾಂಟಿಟಿ ಮೇಲೆ ನಾನು ಆ ಒಂದು ಮೆಸರ್ಮೆಂಟ್ ಮೇಲೆ ನಾನು ಎಲ್ಲ ಐಟಮ್ಸು ಜೋಡಿಸ್ಕೊಂಡು ಸ್ವಲ್ಪ ಖಾರವಾಗಿರೋ ಅಂಥ ಸಾಂಬಾರು ನನಗೆ ಊಟ ಮಾಡಬೇಕು, ಮೊಳಕೆ ಹುರುಳಿಕಾಳು ಸಾರು ಅಂತ ಅನ್ನಿಸ್ತು. ಹಂಗಾಗ್ಬಿಟ್ಟು ನಾನೇನು ಮಾಡಿದೆ, ಒಂದು ಸ್ವಲ್ಪ ಹಸ್ರುಗಾಯಿನ ಹಾಕಿದೆ. ಹಸ್ರುಗಾಯಿ ಹಾಕಿದರೆ ಏನಾಗುತ್ತೆ, ನಮಗೆ ಖಾರ ಸ್ವಲ್ಪ ಜಾಸ್ತಿ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ ಅಂಥೇಳಿ.
ಇವೆಲ್ಲ ಮಾಡ್ತಾರೆ ಎಲ್ಲ.
ಇದು ಯಾವ ಥರ ಆಗಿದೆ ಅಂತಂದರೆ, ಅವ್ರು ಕೊಟ್ಟಿರೋಂಥ ಸಾಂಬಾರು ಪುಡಿ ಕೊಡಿ ಅಂತಂದರೆ ಅವರು ಮಾಮೂಲಿ ನಾವು ಖಾರದ ಪುಡಿನೇ ಹಾಕೋದು ಬೇಡ, ಆ ಥರದ್ದು ಒಂದು ಸಾಂಬಾರು ಪುಡಿ ಕೊಟ್ಬಿಟ್ಟಿದ್ದಾರೆ.
ಎಲ್ಲಿ ಮೊಳಕೆ ಸರಿಯಾಗಿ ಕಟ್ಟಕ್ಕಾಗ್ತಾ ಇಲ್ಲ ನನಗೆ.
ನಾನು ಏನೋ ಈ ಕಲರ್ ಈ ಥರ ಇರ್ಬೋದು ಅಷ್ಟೇ, ಅದು ಖಾರ ಏನು ಇರೋದಿಲ್ಲ, ಅದ್ರ ಜೊತೆಗೆ ನಾವು ಖಾರದ ಪುಡಿನೂ ಹಾಕಲೇಬೇಕು ಅಂತ ಹೇಳ್ಬಿಟ್ಟು ಖಾರದ ಪುಡಿ ಅಂತಂದಿತ್ತು, ಅದನ್ನು ಕೂಡ ಹಾಕಿ, ಅವ್ರು ಕೊಟ್ಟಿದ್ದಂಥ ಸಾಂಬಾರು ಪುಡಿ ಅಂತ ಕೊಟ್ಟರು, ಅದನ್ನು ಕೂಡ ಹಾಕಿ, ಮತ್ತು ನಾನು ಹಸ್ರುಗಾಯಿನೂ ಹಾಕಿದ್ದೆ, ಸ್ವಲ್ಪ ಖಾರ ಬೇಕು ನನಗೆ ಅಂತ.
ಪ್ರಾಬ್ಲಮ್ ಏನು ಅಂತಂದರೆ ಮೊಳಕೆನೂ ಚೆನ್ನಾಗಿ ಬಂದವಲ್ವಾ, ಸಾಂಬಾರ್ಗೂ ಏನು ಹೇಳಿಲ್ಲ. ಈ ಥರ ಮಾಡಿ ಮಾಡಿ ಅಭ್ಯಾಸ.
ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು. ಆ 2 ಪ್ಯಾಕೆಟ್ ತೊಗೊಂಬಂದಿದ್ದು. ನಾನು ಹೊಸ್ದಾಗೆ ಹೋಗಿದ್ದು ಕೂಡ ಒಂದು ಅಂಗಡಿಗೆ ಫಸ್ಟ್ ಟೈಮೇ ಹೋಗಿದ್ದು. ಅದು ಅಂಗಡಿ ಹೊಸದೇನಲ್ಲ, ಹಳೇದೇನೆ, ಬಟ್ ಆದರೆ ಹೋಗಿದ್ದಿದೆ ಫಸ್ಟ್ ಟೈಮು. ಅವ್ರು ಈ ಥರ ಕೊಟ್ಟರು, ನಾನು ನೋಡಿದರೆ ಈ ಥರ ಸಾಂಬಾರು ಮಾಡಿದ್ರೆ ಇದು ಯಾವ ಥರ ಆಗಿದೆ ಅಂತಂದರೆ, ಈ ಸಾಂಬಾರು ಎಲ್ಲ ಕ್ವಾಂಟಿಟಿ ಚೆನ್ನಾಗಿದೆ, ಬಟ್ ಇದರಲ್ಲಿ ಏನು ಮಿಸ್ ಆಯಿತು ಅಂತಂದರೆ ಧನ್ಯದ ಪೌಡ್ರು ನಾನು ಹಿಂದೆ ಬಳಸ್ತಾ ಇದ್ದೆ ಅಲ್ವ, ಆ ಬರೀ ಧನ್ಯದ ಪೌಡ್ರ್ ಹಾಕಬೇಕಾಗಿತ್ತು ಈ ಸಾಂಬಾರು ಪುಡಿ ಬದಲು.
ಇದು ಮತ್ತು ಕಡಲೆಕಾಯಿ ಹಾಕ್ತಾನೆ, ಏನು ಹೇಳಲಿಲ್ಲ.
ಇಲ್ಲ ಸಾಂಬಾರು ಪುಡಿ ಹಾಕಿದ್ದೀನಿ ಅಂದರೆ ನಾನು ಖಾರದ ಪುಡಿ ತೆಗಿಬೇಕಾಗಿತ್ತು, ಸ್ವಲ್ಪ ನಾನು ಹಸ್ರುಕಾಯಿನ ನಾನು ಕಮ್ಮಿ ಮಾಡ್ಕೋಬೇಕಾಗಿತ್ತು, ಸಾರು ಚೆನ್ನಾಗಿರ್ತಿತ್ತು. ವಿಪರೀತ ಖಾರ ಆಗೋಗ್ಬಿಡ್ತು. ನಾನು ಇದಕ್ಕೆ ಸ್ವಲ್ಪ ಸೋಯಾಬೀನ್ಗಳ್ನ ಹಾಕಿದ್ದೀನಿ. ಇದು ವಿಪರೀತ ಖಾರ ಆಗೋಗ್ಬಿಡ್ತು, ನಾನು ಬಾಯಿ ಬಡ್ಕೊಳ್ಳೋಷ್ಟು ಖಾರ ಆಗೋಯ್ತು. ಇನ್ನೂ ಒಂದು ತಲೆ ವಿಪರೀತ ಸುತ್ತು ಬರ್ತಾಯಿತ್ತು.
ಕುತ್ಕೊಳ್ಳೋಕ್ಕಾಗ್ತಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಆ ಥರ ಒಂದು ಖಾರ ಅನ್ನೋದಕ್ಕೆ ಸ್ಟಾರ್ಟ್ ಆಗೋಗ್ಬಿಡ್ತು. ಊಟ ಮಾಡೋ ಅಷ್ಟೊತ್ತಿಗೆ ನಾನು ಒಂದು ನಾಲ್ಕೈದು ತುತ್ತು ತಿನ್ನೋ ಅಷ್ಟೊತ್ತಿಗೆ ನಾನು ಇದಕ್ಕೆ ಗೋಧಿ ಮುದ್ದೆ ಚೆನ್ನಾಗಿರುತ್ತೆ ಅಂತ ತುಂಬ ಆಸೆಪಟ್ಟು ಮಾಡಿದೆ. ಈ ಸಾಂಬಾರು, ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬ ದಿನ ಆಯಿತು ಊಟ ಮಾಡಿ, ಚೆನ್ನಾಗಿರುತ್ತೆ ಮಾಡೋಣ, ಭಾಳ ದಿನದ ನಂತರ ಮಾಡ್ತಾಯಿದ್ದೀನಿ ಅಂತ ಆಸೆಪಟ್ಟು ಮಾಡಿದೆ. ಬೇರೆ ಕೆಲಸಗಳನ್ನೆಲ್ಲ ಬದಿಗಿಟ್ಟು ಸೈಡಿಗಿಟ್ಟು ಮಾಡಿದ್ರೆ ಇದು ಈ ಥರ ಆಗೋಗ್ಬಿಡ್ತು. ಸಾಂಬಾರು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಚೆನ್ನಾಗಿದೆ. ಅಚ್ಚ ಖಾರದ ಪುಡಿ ಕೊಡಿ ಅಂದೆ, ಅವರು ಅಚ್ಚ ಖಾರದ ಪುಡಿನೇ ಕೊಟ್ಟರು. ಅದು ನೋಡಿದರೆ ಈ ಥರ ಖಾರ ಅಂದರೆ ಅಸಾಧ್ಯ ಖಾರ. ಇಲ್ಲಿ 3 ವರ್ಷದ ಇಂಚೆ ನಾನು ಈ ಥರ ಖಾರನ ತಿಂದಿದ್ದಂಥದ್ದು. ಹೊತ್ತಿಗೆ ಲಾಸ್ಟ್ ನಾನು ಖಾರನೇ ಇಷ್ಟಪಡೋಕೆ ಹೋಗ್ತಾ ಇರಲಿಲ್ಲ ಜಾಸ್ತಿ. ಹೊತ್ತಿಗೆ ಹೆದ್ರ್ಕೊಂಡು ಕೈ ಬಿಟ್ಬಿಟ್ಟಿದ್ದೆ. ಇಂಥ ಖಾರ ನಾನು ಲೈಫಲ್ಲೇ ನಾನು ತಿನ್ನೋದಕ್ಕೆ ಹೋಗೋದಿಲ್ಲ ಅಂತ ಅಂಥ ಖಾರ ಆಗಿತ್ತು. ಇದರಲ್ಲಿ ನಾನು ಎಷ್ಟು ನಾಲ್ಕೇ ಅಂತಲ್ಲ ಹಸ್ರುಗಾಯಿ, ಇದ್ರ ಮೇಲೆ 5 6 ಎಲ್ಲ ಆ್ಯಡ್ ಮಾಡಿದ್ದೀನಿ. ಧನ್ಯದ ಪುಡಿ ಹಾಕಿದಾಗ ಮತ್ತು ಖಾರದ ಪುಡಿ ಹಾಕಿದಾಗ ಇಷ್ಟೊಂದು ಖಾರ ಆಗಿರಲಿಲ್ಲ. ಅದು ಒಂದು ಸಾಂಬಾರು ಪುಡಿ ಅಂತ ಕೊಟ್ಟಿದ್ದಾರೆ, ಅದು ಎಷ್ಟು ಖಾರ ಇದೆ ಅಂದರೆ ಆ ಒಂದು ಸಾಂಬಾರು ಪುಡಿ 1 ಸ್ಪೂನ್ ಹಾಕಿದ್ದೀನಿ, ಮತ್ತು ಖಾರದ ಪುಡಿ 1 ಸ್ಪೂನ್ ಹಾಕಿದ್ದೀನಿ, ಮತ್ತು ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ ಈ ಥರದ ಐಟಮ್ ಹಾಕಿದ್ದೀನಿ. ನಾಲ್ಕೇ ನಾಲ್ಕು ನಾನು ಹಾಕಿದ್ದಂಥದ್ದು ಏನಂತಂದರೆ ಹಸ್ರುಗಾಯಿ. ಅದು ಇಂಥ ಖಾರ ಕೊಡ್ತು ಅಂದರೆ ಊಟ ಮಾಡೋಕ್ಕೂ ಕೂಡ ಕೊಡ್ತಾಯಿಲ್ಲ, ತಲೆ ತಿರುಗ್ತಾಯಿತ್ತು ನನಗೆ, ತಲೆ ಒಯ್ಕೊಂಡು ಹೋಗೋ ಥರ ಆಗ್ತಾಯಿತ್ತು, ತಡ್ಕೊಳಕ್ಕಾಗದೆ ಒದ್ದಾಡ್ತಾ ಇದ್ದೀನಿ.
ಎಷ್ಟು ಹಾಕಿದೆ ಸ್ಪೂನ್ ಇದು ಖಾರದ ಪುಡಿ? ಜಾಸ್ತಿ ಖಾರ ಇದೆ ಅದು.
ಫ್ಯಾನ್ ಹಾಕಿದರೂ ಕೂಡ ಸ್ವಲ್ಪ ಕಂಟ್ರೋಲ್ ಆಗ್ತಿತ್ತು, ಆದರೂ ತಲೆ ಸುತ್ತ ಮಾತ್ರ ತಲೆ ತಿರುಗ್ತಾನೆ ಇತ್ತು, ಕೂತು ತಲೆ ತಿರುಗ್ತಾಯಿತ್ತು, ನಿಂತರೂ ಕೂಡ ತಲೆ ತಿರುಗ್ತಾಯಿತ್ತು.
ಕುತ್ಕೋ ಸ್ವಲ್ಪ ಹೊತ್ತು.
ಹಂಗಾಗ್ಬಿಟ್ಟಿತ್ತು ನನಗೆ. ಇದೇನಪ್ಪ ಊದೋದು ಕೊಟ್ಟು ಬಾಸು ತಗೊಂಡ್ರು ಅನ್ನೋ ಥರ ಆಗೋಯ್ತು, ಇದೇ ನಿಮಗೆ ಹಳೇದೇ ಸಾಂಬಾರು ಪುಡಿ ಚೆನ್ನಾಗಿತ್ತಲ್ಲ, ನಾನು ಮನೇಲಿ ಮಾಡ್ಕೊಳಕ್ಕೆ ಹೋಗಲಿಲ್ಲ ಸದ್ಯಕ್ಕೆ ಮಟ್ಟಿಗೆ.
ಕುತ್ಕಮ್ಮ, ನೀರು ಕುಡಿ,
ಇದು ಅಂಗಡಿಲೇ ತೊಗೊಂಡು ಬರೋಣ, ಯಾವಾಗಲೂ ಜಾಸ್ತಿ ನಾನು ಒಂದು ಇಬ್ಬರು ಮೂವರಿಗೆ ಅಂಗಡಿಲೇ ತೊಗೊಂಡು ಬರೋದು ಆಗೋಷ್ಟು, 1/4 ಕೆಜಿ ಅರ್ಧ ಕೆಜಿ ಹಿಂಗೆ.
ನೀರು ಕೊಡ್ಲಾ?
ಮಾಲಿಗೆ ಹೋದಾಗ ನಾನು ತೊಗೊಂಡು ಬರ್ತಿದ್ದೆ, ಅಲ್ಲಿ ಚೆನ್ನಾಗಿರೋದು ಕೊಡ್ತಾಯಿದ್ರು. ಧನಿಯದ ಪೌಡ್ರ್ ಇದ್ದಿದ್ದು ಬರೀ ಧನಿಯದ ಪೌಡ್ರೇ ಕೊಡ್ತಾಯಿದ್ರು, ಖಾರದ ಪುಡಿ ಅಂದರೆ ಅಚ್ಚ ಖಾರದ ಪುಡಿನೇ ಕೊಡ್ತಾಯಿದ್ರು. ಇವರು ಯಾರೋ ಕೇಳಿದ್ದಕ್ಕೆ ಸಾಂಬಾರು ಪುಡಿ ಕೇಳಿದರೆ ಅದು ಕೆಂಪಗಿರೋದು ಕೊಟ್ಟರು, ಖಾರದ ಪುಡಿನೂ ಕೆಂಪಗಿರೋದು ಕೊಟ್ಟರು.
ಲಾಸ್ಟ್ ಇದೇ ಥರ ಖಾರ ತಿಂದಿದ್ದು ಯಾವಾಗ ಹೇಳು? ಎಷ್ಟೊಂದು 5-6 ವರ್ಷದ ಹಿಂದೆ.
ಅದು ವಿಪರೀತ ಖಾರ ಆಗಿ ಇವತ್ತು ನಾನು ನರಳಾಡೋ ಥರ ಆಗೋಯಿತು.
ಇದು ಬೆಂಡೆಕಾಯಿ ಗೊಜ್ಜು.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು.
ಇಷ್ಟೇ ಖಾರ ಇತ್ತು.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ.
ಅಷ್ಟಾಗಿಲ್ಲ ಇತ್ತು. ಸುಮ್ಮನೆ ಬಗ ಬಗ ಅಂತ ಇತ್ತಾ?
ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅವತ್ತು ವಾರ ಜಾಸ್ತಿ.
ಮತ್ತು ಮುಂದಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, okay, take care, bye, love you all.
ಹಾಂ.